ಶ್ರೀ ಕ್ಷೇತ್ರ ಸೊಗಲ್ ಜೀರ್ಣೋದ್ಧಾರ ಸಮಿತಿಗೆ 50 ವರ್ಷ, ನವೆಂಬರ್ 8ರಂದು ನಡೆಯುವ ಕಾರ್ಯಕ್ರಮಕ್ಕೆ ಭರದ ಸಿದ್ಧತೆ. ಸವದತ್ತಿ ತಾಲೂಕಿನ ಶ್ರೀ ಕ್ಷೇತ್ರ ಸೊಗಲ್ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ರಚನೆಗೊಂಡ 50 ವರ್ಷ ಮತ್ತು ಲಕ್ಷ ದೀಪೋತ್ಸವದ 25ನೇ ವರ್ಷದ ನಿಮಿತ್ತ ನವೆಂಬರ್ 8ರಂದು ನಡೆಯಲಿರುವ ಕಾರ್ಯಕ್ರಮಕ್ಕೆ ಸಿದ್ಧತೆಗಳು ಮತ್ತು ಗ್ರೆನೈಟ್ ಕಲ್ಲು ಜೋಡಿಸುವ ಕಾರ್ಯಗಳು ಭರದಿಂದ ಸಾಗಿವೆ. ದಕ್ಷಿಣದ ಕಾಶಿ ಎಂದೇ ಪ್ರಸಿದ್ಧಿ ಹೊಂದಿರುವ ಶ್ರೀ ಕ್ಷೇತ್ರ ಸೊಗಲ್ ಜೀರ್ಣೋದ್ಧಾರ ಸಮಿತಿಯು ರಚನೆಯಾಗಿ 50ನೇ ವರ್ಷದ ಸುವರ್ಣ ಮಹೋತ್ಸವದ ಸವಿನೆನಪಿಗಾಗಿ ಹಾಗೂ 25ನೇ ವರ್ಷದ ಲಕ್ಷದೀಪೋತ್ಸವದ ಬೆಳ್ಳಿ ಮಹೋತ್ಸವದ ಅಂಗವಾಗಿ ನವೆಂಬರ್ 8ರಂದು ಅದ್ದೂರಿಯಾಗಿ ಜರುಗಲಿರುವ ಲಕ್ಷದೀಪೋತ್ಸವ ಕಾರ್ಯಕ್ರಮದ ನಿಮಿತ್ತ ದೇವಸ್ಥಾನದ ಸುತ್ತಮುತ್ತ ಗ್ರೇನೈಟ್ ಕಲ್ಲು ಜೋಡಿಸುವ ಕಾರ್ಯ ಭರದಿಂದ ಸಾಗಿದ್ದು, ಬುಧವಾರ ದಿನಾಂಕ 28ರಂದು ಕಾರಿಮನಿ ಹಾಗೂ ರುದ್ರಾಪುರ ಗ್ರಾಮಗಳ ಸುಮಾರು 40ಕ್ಕೂ ಹೆಚ್ಚು ಭಕ್ತರು ಗ್ರೆನೈಟ್ ಕಲ್ಲುಗಳನ್ನು ದೇವಸ್ಥಾನದ ಕೆಳಗಿನಿಂದ ಕಟ್ಟಿಗೆ ಹಾಗೂ ಹಗ್ಗದಿಂದ ಕಟ್ಟಿಕೊಂಡು ಹೆಗಲ ಮೇಲೆ ಹೊತ್ತುಕೊಂಡು ಸೋಮೇಶ್ವರ ದೇವಸ್ಥಾನದವರೆಗೆ ಹರಹರ ಮಹಾದೇವ ಎನ್ನುತ್ತಾ ಹೊತ್ತು ಸಾಗಿಸಿದರು. ಈ ವೇಳೆ ಶ್ರೀ ಕ್ಷೇತ್ರ ಸೊಗಲ್ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು, ಸರ್ವ ಸದಸ್ಯರು ಮಾತನಾಡಿ, ಈ ಗ್ರೆನೈಟ್ ಕಲ್ಲುಗಳನ್ನು ದೇವಸ್ಥಾನದವರೆಗೂ ಹೊತ್ತುಕೊಂಡು ಹೋಗುವ ವಿಚಾರವನ್ನು ವ್ಯಕ್ತಪಡಿಸಿದಾಗ ಕಾರಿಮನಿ ಹಾಗೂ ರುದ್ರಾಪುರ ಗ್ರಾಮಗಳ ಭಕ್ತರು ಕಲ್ಲು ದೇವಸ್ಥಾನದವರೆಗೆ ನಾವು ತಂದುಕೊಡುತ್ತೇವೆ ಎಂಬ ಭರವಸೆ ನೀಡಿದರು. ಅದರಂತೆ ಅವರು ಬುಧವಾರ ಕಲ್ಲುಗಳನ್ನು ಜೋಡಿಸಲು ತಂದುಕೊಟ್ಟಿದ್ದು ಹೆಮ್ಮೆಯ ವಿಚಾರವಾಗಿದೆ ಎಂದರು. ಕಳೆದ ಒಂದು ವರ್ಷದಿಂದ ಶ್ರೀ ಸೋಮೇಶ್ವರ ಶಿವಪಾರ್ವತಿಯವರ ಭ್ರಮರಾಂಬಿಕಾ ದೇವಸ್ಥಾನಗಳ ಮೇಲ್ಛಾವಣಿ, ದೇವಸ್ಥಾನದ ಸುತ್ತಲೂ ಗ್ರೆನೈಟ್ ಕಲ್ಲು ಜೋಡಿಸುವುದು, ಶಿವಪಾರ್ವತಿಯರ ನೂತನ ಮಂಟಪ, ಶಿವಪಾರ್ವತಿಯರ ನೂತನ ಮೂರ್ತಿಗಳ ಪ್ರತಿಷ್ಠಾಪನೆ ಕಾರ್ಯಗಳು ಭಕ್ತರು ನೀಡಿದ ದೇಣಿಗೆ ಹಣದಲ್ಲಿ ನಿರಂತರವಾಗಿ ಜರುಗುತ್ತಿವೆ ಎಂದರು. ಇದಕ್ಕೆ ಶ್ರೀ ಕ್ಷೇತ್ರ ಸೊಗಲ್ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು, ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗದವರು ಸಾಥ್ ನೀಡಿದ್ದಾರೆ. ಪಂಚ್ ನ್ಯೂಸ್ಗಾಗಿ ಸೊಗಲ್ದಿಂದ ಉಮೇಶ್ ಬೋಗೂರ್.